ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಇವತ್ತು ಯಡ್ರಾಮಿ ಪಟ್ಟಣದಲ್ಲಿ ಒಂದು ಬಡ ಕುಟುಂಬ ಮನೆಯಲ್ಲಿ ನಿದ್ರೆಯಲ್ಲಿ ಇದ್ದಾಗ ಏಕಾಏಕಿ ಅತಿವೃಷ್ಟಿ ಮಳೆಯಿಂದಾಗಿ ಏನೊಂದು ಬಡ ಕುಟುಂಬದ ಮನೆಯ ಗೋಡೆಯನ್ನು ಕುಸಿದು ರಾತ್ರಿ 2:30 ಗಂಟೆ ಸುಮಾರಿಗೆ ನಾಲ್ಕು ಮಕ್ಕಳು ನಿದ್ರೆಯಲ್ಲಿ ಇದ್ದಾಗ ಆ ಮನೆಯ ಗೋಡೆ ಕುಸಿದ ತಕ್ಷಣ ಆ ಮಕ್ಕಳ ಮೇಲೆ ಬಿದ್ದಿರುವುದರಿಂದ ಆ ಮಕ್ಕಳು ಏನೋ ಏಕಾಏಕಿ ಅವಸರದಲ್ಲಿ ಒಂದು ಎರಡು ಮಕ್ಕಳು ಹೊರಗಡೆ ಬಂದು ನೆರೆ ಮನೆಯವರಿಗೆ ಕರೆದು ಸಹಾಯಕ್ಕಾಗಿ ಅಂಗಲಾಚರುವಷ್ಟರಲ್ಲಿ ಒಂದು ಮಗು ಸ್ಥಳದಲ್ಲೇ ಮೃತಪಟ್ಟಿರುತ್ತದೆ. ಇನ್ನೂ ನಾಲ್ಕು ಮಕ್ಕಳಿಗೆ ಗಂಭೀರ ಗಾಯಗಳಾಗಿರ್ತವೆ. ಆದ ಕಾರಣ ತಾಲೂಕಿನ ಯಾವ ಅಧಿಕಾರಿಗಳು ರಾತ್ರಿ 2:30ರಿಂದ ಆದ ಘಟನೆಗೆ ಇಲ್ಲಿವರೆಗೂ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಶವವನ್ನು ಇಟ್ಟು ನಾವು 2:30ರಿಂದ ಆಸ್ಪತ್ರೆಯಲ್ಲೇ ಇದ್ದೇವೆ. ಯಾವ್ಯಾವ ಒಂದು ಅಧಿಕಾರಿಗಳು ಇನ್ನೂವರೆಗೆ ಈ ಆಸ್ಪತ್ರೆಗೆ ಬಂದಿರುವುದಿಲ್ಲ. ಆದ ಕಾರಣ ಸ್ಥಳೀಯ ಶಾಸಕರು, ಜೇವರ್ಗಿ ಮತಕ್ಷೇತ್ರದ ಶಾಸಕರು ಕೂಡ ಒಂದು ಕರೆಯನ್ನು ಕೂಡ ಮಾಡದೆ, ಮಾನವತೆಯನ್ನು ಕೂಡ ಇಡದೆ, ಒಂದು ಕರೆಯ ಮೂಲಕನೂ ಕೂಡ ಏನು ಮೃತಪಟ್ಟ ಕುಟುಂಬಕ್ಕೆ ಸಾಂತ್ವನವನ್ನು ಹೇಳುವ ಕೆಲಸ ಮಾಡಿರುವುದಿಲ್ಲ. ಆದ್ದರಿಂದ ಜೇವರ್ಗಿ ಕ್ಷೇತ್ರದ ಶಾಸಕರು ಈ ಒಂದು ನಮ್ಮ ಯಡ್ರಾಮಿ ಪಟ್ಟಣಕ್ಕೆ ಭೇಟಿ ಕೊಟ್ಟು ಮೃತಪಟ್ಟ ಕುಟುಂಬಕ್ಕೆ ಕನಿಷ್ಠ 25 ಲಕ್ಷ ಪರಿಹಾರವನ್ನು ಘೋಷಣೆ ಮಾಡದೇ ಇದ್ದಲ್ಲಿ ನಾವು ಅದೇ ಶವವನ್ನು ಇಟ್ಟುಕೊಂಡು ಇದೇ ಒಂದು ಆಸ್ಪತ್ರೆಯ ಮುಂಭಾಗದಲ್ಲಿ ಹೋರಾಟವನ್ನು ಮಾಡುವುದು ಅನಿವಾರ್ಯ ಆಗುತ್ತದೆ ಬಂಧುಗಳೇ. ಯಾಕಂತಂದ್ರೆ ಒಂದು ಬಡ ಕುಟುಂಬ, ಬೀದಿ ವ್ಯಾಪಾರ ಮಾಡಿಕೊಂಡು ಬದುಕುವಂತ ಕುಟುಂಬ. ಯಾಕಂದ್ರೆ ನೋವಾಗುತ್ತದೆ ಬಂಧುಗಳೇ, ಇಷ್ಟು ಜನ ಯಡ್ರಾಮಿಯಲ್ಲಿ ಇದ್ದರೂ ಕೂಡ ಯಾರೂ ಕೂಡ ಆ ಕುಟುಂಬಕ್ಕೆ ಸಹಾಯಕ್ಕೆ ಬರುತ್ತಿಲ್ಲ ಬಂಧುಗಳೇ. ಯಾಕಂದ್ರೆ ಮಾನವೀಯತೆ ದೃಷ್ಟಿಯಿಂದ ಆದ್ರೂ ಕೂಡ ಆ ಕುಟುಂಬಕ್ಕೆ ಪರಿಹಾರ ಆಗಬೇಕು ಬಂಧುಗಳೇ. ಇಷ್ಟೊಂದು ಗಣ್ಯರು ಊರಿನಲ್ಲಿ ಹೋರಾಟಗಾರರು ಇದ್ರು ಕೂಡ ಯಾರು ಒಬ್ಬರು ಕೂಡ ಆ ಬಡ ಕುಟುಂಬಕ್ಕೆ ಸಹಾಯ ಮಾಡಲು ಬರ್ತಾ ಇಲ್ಲ. ಆದ ಕಾರಣ ಜಿಲ್ಲಾಧಿಕಾರಿ ಆಗಿರ್ಬೋದು, ಜಿಲ್ಲೆಯ ಅಧಿಕಾರಿಗಳಾಗಿರ್ಬೋದು, ಶಾಸಕರಾಗಿರ್ಬೋದು, ಅವ್ರು ಯಾರೇ ಇರಲಿ, ಅವರು ಇಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಆ ಕುಟುಂಬಕ್ಕೆ ಪರಿಹಾರ ನೀಡಲೇಬೇಕು. ಯಾಕಂದ್ರೆ ಅದೊಂದು ಬೀದಿ ವ್ಯಾಪಾರ ಮಾಡಿಕೊಂಡು ಬದುಕುವಂತ ಕುಟುಂಬ. ಅದಕ್ಕೋಸ್ಕರ ನಾವು ಮತ್ತೊಮ್ಮೆ ಮನವಿ ಮಾಡ್ಕೊಳ್ತಾ ಇದ್ದೀವಿ, ತಾಲೂಕಾಗ ನೀವು ಬರಲೇಬೇಕು. ನೀವು ಬರದಿದ್ದರೆ ನಾವು ಅಂತ್ಯ ಸಂಸ್ಕಾರ ಮಾಡುವುದಿಲ್ಲ. ಅದೇ ಒಂದು ಶವವನ್ನು ಇಟ್ಟು ಬೀದಿಯಲ್ಲಿಟ್ಟು ಹೋರಾಟ ಮಾಡುವುದು ಅನಿವಾರ್ಯ ಆಗುತ್ತದೆ. ತಕ್ಷಣ ನಿಮಗೆ ಈಗಾಗಲೇ ದಂಡಾಧಿಕಾರಿಗಳಿಗೆ ನಾವು ಫೋನಿನ ಮುಖಾಂತರ ತಿಳಿಸಿದ್ದೇವೆ. ಆರಕ್ಷಕ ಠಾಣೆಯಲ್ಲೂ ಕೂಡ ನಮ್ಮ ಸುದ್ದಿಯನ್ನು ಮುಟ್ಟಿಸಿದ್ದೇವೆ. ಆರಕ್ಷಕ ಠಾಣೆಯವರು ಬಿಟ್ರೆ ಬೇರೆ ಯಾವ ಅಧಿಕಾರಿ ರಾತ್ರಿ 2:30 ಸುಮಾರಿಗೆ ಇದೇ ಒಂದು ಆಸ್ಪತ್ರೆಗೆ ನಾವು ಶವವನ್ನು ತೆಗೆದುಕೊಂಡು ಬಂದಾಗ ಆಸ್ಪತ್ರೆಯಲ್ಲಿ ಯಾವುದೇ ಒಂದು ಸಿಬ್ಬಂದಿ ಇದ್ದಿರುವುದಿಲ್ಲ ಬಂಧುಗಳೇ. ಯಾಕಂದ್ರೆ ಇವತ್ತು ತಾಲೂಕು ಅಂತ ಹೇಳ್ಕೊಳಕ್ ನಮ್ಗೆ ನಾಚಿಕೆ ಆಗ್ತಾ ಇದೆ. ಇದು ಶಾಸಕರು ನಮ್ಮ ಕ್ಷೇತ್ರದ ಶಾಸಕರಲ್ಲ, ಇವರು ಬೆಂಗಳೂರಿನ ಶಾಸಕರಾಗಿದ್ದಾರೆ. ಆದ ಕಾರಣ ತಾವು ಎಲ್ಲೇ ಇದ್ರೂ ಕೂಡ, ಇವತ್ತು ಬೆಂಗಳೂರಿನಲ್ಲಿ ಇರ್ಬೋದು, ಇವತ್ತು ಜಿಲ್ಲೆಯಲ್ಲಿ ಇರ್ಬೋದು, ಜವರಿಗೆಯಲ್ಲಿ ಇರ್ಬೋದು, ಇದೇ ಒಂದು ನಿಮ್ಮ ಘಟನೆ ನಿಮ್ಮ ಮನೆಯಲ್ಲಿ ಆದ್ರೆ ನೀವು ಬೆಂಗಳೂರಿನಲ್ಲಿ ಇರುವುದಿಲ್ಲ. ಶಾಸಕರೇ, ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇದು ಬಡ ಕುಟುಂಬದ ಶವ ಇದೆ. ನೀವು ಯಾವುದೇ ಕಾರಣಕ್ಕೂ ಈ ಶವದಲ್ಲಿ ನೀವು ಅಂತ್ಯ ಸಂಸ್ಕಾರದಲ್ಲಿ ಭಾಗಿಯಾಗದಿದ್ದರೆ ನಿಮ್ಮ ವಿರುದ್ಧ ಉಗ್ರವಾದ ಹೋರಾಟ ಮಾಡಬೇಕಾಗುತ್ತದೆ, ನಮಗೆ ಅನಿವಾರ್ಯ ಇದೆ.